ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಗೌತಮ್ ಗೌಡ. ಒಂದು ವರ್ಷದ ಕನಸಿನ ಪಯಣ ಇವತ್ತಿಗೂ ಅದಕ್ಕೆ ರೆಕ್ಕೆ ಬರ್ತಾ ಇದೆ. ನಾವು ಸುಮಾರು ಒಂದು ವರ್ಷದಿಂದ 4-5 ಸತಿ ಲಾಸ್ಟ್ ಲ್ಯಾಂಡ್ ಆಫ್ ಇಂಡಿಯಾ ತಮಿಳ್ನಾಡಿಗೆ ಹೋಗ್ಬೇಕು ಅಂತ, ಕನ್ಯಾಕುಮಾರಿಗೆ ಹೋಗ್ಬೇಕು ಅಂತೇಳಿ ತುಂಬ ಪ್ಲ್ಯಾನ್ ಮಾಡ್ತಾ ಇದ್ವಿ. ಸುಮಾರು ಸತಿ ಒಂದು 3-4 ಸತಿ ಪ್ಲ್ಯಾನ್ ಎಲ್ಲ ಕ್ಯಾನ್ಸಲ್ ಆಗಿದೆ. ಸೊ ಮೇಜರ್ ಏನಂದರೆ ನಮ್ಮ ಒಂದು ಬಜೆಟಿಂದ ಕ್ಯಾನ್ಸಲ್ ಆಗಿದ್ದು, ಇನ್ನೊಂದೇನೆಂದರೆ ಸೊ ಬಜೆಟ್ ಏನೋ ರೆಡಿ ಮಾಡ್ಕೊಂಡ್ವಿ, ಬಟ್ ಫ್ರೆಂಡಿಗೆ ಒಂದು ಆಕ್ಸಿಡೆಂಟ್ ಕೂಡ ಆಗೋಯ್ತು. ಸೊ ಆ ಟೈಮಲ್ಲಿ ಕೂಡ ಕ್ಯಾನ್ಸಲ್ ಮಾಡ್ಕೊಂಡ್ವಿ. ಈ ಒಂದು ಅದ್ಭುತ ಸೀರೀಸನ್ನು ನಿಮ್ಮ ಮುಂದೆ ನಾನು ತಗೊಂಬಂದಿರ್ತೀನಿ. ನಿಮ್ಮ ಬೆಂಬಲ ಹೀಗೆ ಇರಲಿ. ಸೊ ವಿಡಿಯೋ ಪೂರ್ತಿ ನೋಡಿ. Let's go to the last land of ನಮ್ಮ ಭಾರತ. ಏ ಎಂತ ಏನಾಯಿತು? ವಾಪಸ್ ಮೌಂಟ್ ಕಟ್ ಆಯ್ತಾ? ಹಿಂದೆ ಇದೇ ಆಯ್ತಲ್ಲ, ಏನಾರು ಒಂದು ಕಟ್ ಮಾಡ್ಕೊಳ್ತಾನೆ ಇರ್ತೀಯ. ದಾಯಿ ಕೊಟ್ಬಿಡಪ್ಪ ಇವನೇ ನಮ್ಮ ದೋಸ್ತ. ನೆಕ್ಸ್ಟ್ ಫ್ಯೂಚರಲ್ಲಿ ಅಣ್ಣ ಪೊಲೀಸ್ ಅಣ್ಣ ಎಲ್ಲೂ ಹಿಡಿಬೇಡ ಇನ್ ಫ್ಯೂಚರಲ್ಲಿ ಈ ರೈಡಲ್ಲಿ. ನಮ್ಮ ಮಡಿಕೇರಿ ಮಳೆಗಾಲದಲ್ಲಿ ಹೇಗಿದೆ ಹೀಗಿದೆ. ಬೆಳಗಿನ ಜಾವ ಒಂದು 6:30 ಆಗಿದೆ. ಎಲ್ಲ ವಾಕಿಂಗ್ ಹೋಗ್ತಾ ಇದ್ದಾರೆ ಅಂಕಲ್ಗಳು. ಸೊ ನಾವು ಯೂಶ್ವಲ್ ಆಗಿ ರೈಡ್ ಹೋಗುವಾಗ ಮಂಗಳೂರು ಕಡೆ ಹೋದರೆ ಅಲ್ಲೊಂದು ಭದ್ರಕಾಳೇಶ್ವರಿ ದೇವಾಲಯ ಇದೆ, ಅಲ್ಲೊಂದು ನಿಲ್ಲಿಸ್ಬಿಟ್ಟು ಅಲ್ಲೊಂದು ಪೂಜೆ ಎಲ್ಲ ಮಾಡಿಬಿಟ್ಟು ಹೋಗ್ತೀವಿ. ಈ ಕಡೆ ಮಡಿಕೇರಿ ಮೈಸೂರು ಕಡೆ ಹೋದರೆ ನಾವು, ಇದು ನಮ್ಮ ಕೋಟೆ, ಮಡಿಕೇರಿ ಕೋಟೆ. ಸೊ ಇಲ್ಲಿ ಒಂದು ಸಣ್ಣ ಪೂಜೆ ಮಾಡಿ ಯೂಶ್ವಲ್ ಆಗಿ ಹೋಗುವ ಅಭ್ಯಾಸ. ಬನ್ನಿ ಹೋಗೋಣ. ಕೋಟೆ ಮಹಾಗಣಪತಿ. ಸೊ ಬಹಳ ಪವರ್ಫುಲ್ ಇದು. ಇದು ನಮ್ಮ ಮಡಿಕೇರಿ ಕೋಟೆ ಮಹಾಗಣಪತಿ ದೇವಾಲಯ. ಸ್ವಾಮಿ ಕಾಪಾಡಪದಿರ. ಸೊ ಹೇಗಿದೆ ನೋಡಿ, ಚೆನ್ನಾಗಿದೆ ಅಲ್ವಾ? ಪೂಜೆ ಮಾಡಿ ಹೋಗಿದ್ದಾರೆ ಅನ್ಸುತ್ತೆ ಬೆಳಗಿನ ಜಾವ. ಇದು ನಮ್ಮ ಮಡಿಕೇರಿ ಕೋಟೆ ಆ ಕಡೆ ಹೀಗಿದೆ. Let's go Vinay. Madikeri ಬೆಳಗ್ಗೆ ಮೆದರ್ ಮದ ಕ್ರೇಜ್ ಇದೆ ಗುರು. ಮಡಿಕೇರಿ ರೋಡಲ್ಲಿ KSRTC bus ಸಿಕ್ಬಿಟ್ರೆ ಮುಗೀತು, ಇದೇ ಥರ ಹಿಂದೆನೇ ಹೋಗ್ಬೇಕಾಗುತ್ತೆ. ರಥ ಬೀದಿಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಕುಶಾಲನಗರದಲ್ಲಿ ಕಾಲೇಜ್ ಟೈಮಲ್ಲಿದ್ದಾಗ ಈ ರಥ ಬೀದಿಯಲ್ಲಿ ಬೇಜಾನ್ ಸತಿ ಓಡಾಡಿದ್ದೀವಿ. ಸೊ ಇಲ್ಲಿಂದ ನಮ್ಮದು ಪ್ಲ್ಯಾನ್ ಏನಂದರೆ, ನಾವು ಇಲ್ಲಿಂದ ಹೋಗ್ತಿರೋದು ನಮ್ಮದು ಫ್ರೆಂಡ್ದು ಎಂಗೇಜ್ಮೆಂಟ್ ಇದೆ ಆಯಿತಾ ತುಮಕೂರಲ್ಲಿ. ಅದನ್ನು ಮುಗಿಸ್ಕೊಂಡು ಮತ್ತೆ ನಾವು ಬೇರೆ ಕಡೆ ಹೋಗ್ತೀವಿ. ಹಾಸನ ಫುಲ್ ಪಿರಿ ಪಿರಿ ಮಳೆ ರೀ. ಅಲ್ಲಿಂದ ಕುಶಾಲನಗರದಿಂದ ಸಣ್ಣದಾಗಿ ಶುರು ಆಯಿತು, ಬಟ್ ಹಾಸನದಲ್ಲಿ ಪಿರಿ ಪಿರಿ ಮಳೆ ಇದೆ. ನಮ್ಮ ಮಡಿಕೇಲಿ ಏನು ಮಳೆ ಇರಲಿಲ್ಲ, ಬರೀ ಮಂಜು, ಪೂರ್ತಿ ಮಂಜು ಬೀಳ್ತಾ ಇತ್ತು ಅಷ್ಟೆ. ಹಾಸನದ ಹಳ್ಳಿಯ ಸೊಗಡು ಹೇಗಿದೆ.
ಸ್ನೇಹಿತರೆ, ಅಮುಕು ಡುಮುಕು ಅಮುಕು ಡುಮುಕು. ಬೆಳಗಿನ ಜಾವ ಏನೋ ರೈತರೆಲ್ಲ ಆ ಕಡೆ ಈ ಕಡೆ ದೊಡ್ಡ ಹಾಲ್ದು ಕ್ಯಾನ್ ಹಾಕೊಂಡು ಎಕ್ಸೆಲ್ ಅಲ್ಲಿ, ಮತ್ತೆ ಇನ್ನೊಂದೇನಂದ್ರೆ ಹುಲ್ಲುದು ಕಂತೆ ಹಸುಗೆ. ಎಷ್ಟು ಚೆನ್ನಾಗಿದೆ ನೋಡಿ. ಈ ಕಡೆ ಜಾಗ ಕೂಡ ಚೆನ್ನಾಗಿದೆ, ಬಯಲು ಪ್ರದೇಶ ಆದ್ರೂ ಕೂಡ ನೀರಾವರಿ ಚೆನ್ನಾಗೇ ಇದೆ. ಸ್ನೇಹಿತರೆ, ಈ ಕಡೆ ಪಕ್ಕ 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 ಮನೆಗಳು ಸ್ನೇಹಿತರೆ. ನಮ್ಮ ಕಡೆ ಆದ್ರೆ ಒಂದು ಗುಡ್ಡದಲ್ಲಿ ಒಂದು ಮನೆ, ಅಥವಾ ಒಂದು ಗುಡ್ಡದಲ್ಲಿ ಒಂದು 5-6 ಮನೆ ಒಂದು ಕುಟುಂಬದವ್ರದ್ದು. ಮ್ಯಾಪಲ್ಲಿ ನೋಡಿ, ಇಲ್ಲಿ ಪೂರ್ತಿ ಕಾಡು, ಆ ಕಡೆ ಈ ಕಡೆ ಹೆವಿ ದೊಡ್ಡ ಕಾಡಿದು. ನೋಡುತ್ತೆ ಅಣ್ಣ, ಟೀ ಇದೆ ಅಣ್ಣ? ಎರಡು ಟೀ ಕುಡಿ ಅಣ್ಣ. ಸ್ವಲ್ಪ ಸಕ್ಕರೆ ನಾರ್ಮಲ್ ಇರಲಿ ಆಯಿತಾ, ಸ್ವಲ್ಪ ಸ್ಟ್ರಾಂಗ್ ಮಾಡಿ. ನಾನು ಬೇಜಾನ್ ಕಡೆ ಟೀ ಕಾಫಿ ಎಲ್ಲ ಕುಡ್ದೀನಿ, ಬೇಜಾನ್ ಕಡೆ ಟೀ ಕಾಫಿ ಕುಡ್ದೀನಿ. ಆದರೆ ಇಲ್ಲಿ ಜಸ್ಟ್ ಇನ್ನೂ ಕೂಡ 5 ರುಪೀಸಿಗೆ ದೊಡ್ಡ ಗ್ಲಾಸಲ್ಲಿ ಕಾಫಿ ಕೊಡ್ತಾರಂದರೆ ಎಂಥ ಗ್ರೇಟ್ ಮಾರ್ರೆ. ಸುಮ್ಮನೆ ಯಾವುದೋ ಲಾಟ್ಪುಟ್ ಕಾಫಿಗೆಲ್ಲ 10 ರೂಪಾಯಿ, 12 ರೂಪಾಯಿ, 15 ರೂಪಾಯಿ. ಹೈದ್ರಾಬಾದ್ಲೆಲ್ಲ ನಾನು ಕೊಡ್ತೀನಿ ಬ್ರೋ 25 ರೂಪಾಯಿ, 30 ರೂಪಾಯಿ, 35 ರೂಪಾಯಿ. ಅದು ಲಾಟ್ಪುಟ್. ಇದಕ್ಕೆ ಹೇಳೋದು ನಮ್ಮೂರು, ನಮ್ಮ ಜನ. ನೋಡೋಣ. ಹೊಳೆನರಸೀಪುರಕ್ಕೆ ಬಂದ್ವಿ. ಯಾವುದಪ್ಪ ಊರಿದು? ಹೊಳೆನರಸೀಪುರ. ಸೊ ಇಲ್ಲಿಂದ ಇನ್ನೆಷ್ಟು ಕಿಲೋಮೀಟ್ರ್ ಇದೆ? ಇಲ್ಲಿಂದ ಒಂದು 80 ಕಿಲೋಮೀಟ್ರ್ ಇದೆ ತುರುವೇಕೆರೆ. ಹೊಳೆನರಸೀಪುರಕ್ಕೆ ನಿಮ್ಗೆಲ್ಲರಿಗೂ ಸ್ವಾಗತ. ಹೊಳೆನರಸೀಪುರ MLAನ ಮೆನ್ಷನ್ ಮಾಡಿ ಕಮೆಂಟಲ್ಲಿ. ಏನು ರೋಡ್ ಮಾಡಿದ್ದಾರೆ ಗುರು. ನನಗೆ ಹಾಸನದಲ್ಲಿ ಅಥವಾ ಈ ಕಡೆ ಹಾಸನ ಚೆನ್ನಾಗಿದೆ ಅನಿಸುತ್ತೆ, ಈ ಕಡೆ ಮಾತ್ರ ಏನು ಗುರು ರೋಡೆಲ್ಲ ಕಿತ್ತೋಗ್ಬಿಟ್ಟಿದೆ. ಎಂತ ನಾವು ಅಲ್ಲಿಂದ ಬರ್ತಾ ಇದ್ದೀವಿ, ರೋಡ್ ಇಲ್ಲೇ ನೋಡಿ, ಮೇನ್ ಸಿಟಿ ಇದು, ಎಲ್ಲ ಹೊಂಡಗುಂಡಿ. ಏನೇನೋ ಸರಿ ಮಾಡ್ತಾರೆ. ಬೇಸಿಕ್ ಫೆಸಿಲಿಟಿ ರೋಡ್ ಅದೇ ಇಂಪಾರ್ಟೆಂಟ್, ಅದನ್ನೇ ಸರಿ ಮಾಡಲ್ಲ, ಬರೀ ತೇಪೆ ಕೆಲಸ ಮಾಡ್ತಾರೆ. ಇದೇ ಊರು ಮ್ಯಾಪ್ ಹಾಕೊಂಡಿಲ್ಲ, ವಿನಯ್ ಮ್ಯಾಪ್ ಹಾಕೊಂಡಿದ್ದಾನೆ. ಇಲ್ಲಿ ಎಲ್ಲರ ಮನೆ ಮುಂದ್ಗಡೆ ತೆಂಗಿನಕಾಯಿದು ಏನು ಎಲ್ಲ ಜೋಡಿಸಿ ಇಟ್ಟಿದ್ದಾರೆ ನೋಡಿಲ್ಲ. ಸೊ ಈ ಕಡೆ ತೆಂಗಿನ ಮರ ಜಾಸ್ತಿ ಅನ್ಸುತ್ತೆ. ಉಳ್ದಿರುತ್ತಲ್ಲ ಚಿಪ್ಪು, ಅದೆಲ್ಲ ಪೂರ್ತಿ ಒಂಥರ ಕಣೆ ಹುಟ್ಟಿದಾಗ ಹುಟ್ಟಿದ್ದಾರೆ. ತುಮಕೂರು ಹೈವೇಲಿ ಚಚ್ತಾ ಇದ್ದೇವೆ. ಬಟ್ ಇವತ್ತು ಯಾರು ಕೂಡ ಬೈಕರ್ ಸಿಗ್ಲೇ ಇಲ್ಲ ಒಬ್ಬ. ಜಾವಾ 42 ಹೈವೇಲಿ ಎಷ್ಟು ಹೋಗುತ್ತೆ ಅಂತ ಚೆಕ್ ಮಾಡೋಣ. ಗಾಡಿ ಕಂಪ್ಲೀಟ್ ಲೋಡ್ ಆಗಿದೆ, ಕಂಪ್ಲೀಟ್ ಲಗೇಜ್ ಇದೆ. ನೋಡೋಣ ಎಷ್ಟು ಹೋಗುತ್ತೆ ಅಂತ. ಜಾಸ್ತಿ ಏನು ಕೊಡಲ್ಲ, ಮನೇಲಿ ಉಗಿತಾರೆ. 100 ಕ್ರಾಸ್ ಆಯಿತು, 105, 115.
120 ಡೌನ್ ಮಾಡಿದೆ ಸುಮ್ಮನೆ ಏನಕ್ಕೆ, ತುಂಬ ಓಪನ್ ಇತ್ತು, ಹಾಗಾಗಿ 120 ಸುಮ್ಮನೆ ಹೋದೆ. ಸ್ಟಿಲ್ 120 ಹೋದರೂ ಕೂಡ ಗಾಡಿ ಅಲ್ಲಾಡಿಲ್ಲ, ಕಂಪ್ಲೀಟ್ ಲೋಡ್ ಗಾಡಿ ಅಲ್ಲಾಡಿಲ್ಲ. 80ರಲ್ಲಿ ಹೋಗಿ ಸಾಕು, ಅಲ್ಲಿ ಅಂಥ ಸ್ಪೀಡ್ ಹೋಗಿ ಕಡ್ದು ಕಟ್ಟಾಕುವಂಥದ್ದು ಏನೂ ಇಲ್ಲ, ಸೇಫ್ಟಿ ಮುಖ್ಯ. ಸೊ 80 ಹೈವೇಲಿ 80 ಹೋದರೆ ಸಾಕು, ಅದರ ಮೇಲ್ಗಡೆ ಹೋಗೋ ಅವಶ್ಯಕತೆ ಇಲ್ಲ. National Highway Authority of India, Tumakuru. ಈ ಟೋಲ್ ನೋಡೋಕೆ ಚೆನ್ನಾಗಿದೆ ಗುರು, ಬೇರೆ ಟೋಲ್ಗಳೆಲ್ಲ ಕಿತ್ತೋಗಿರುತ್ತೆ ಪುಟ್ಟಣ್ಣ. ಆದರೂ ತುಮಕೂರು ಚೆನ್ನಾಗಿದೆ ರೀ, ತುಮಕೂರು ಹಳ್ಳಿ ವಾತಾವರಣ ತುಂಬ ಚೆನ್ನಾಗಿದೆ. ಸೊ ಈ ತಮಿಳ್ನಾಡು ರೈಡಲ್ಲಿ ನಾವು ತುಂಬ ಮೇಜರ್ ಪ್ಲೇಸಸ್ಗಳಿಗೆಲ್ಲ ಹೋಗ್ತಾ ಇದ್ದೀವಿ. ಮೊದಲಿಗೆ ಕರ್ನಾಟಕ, ಮೈಸೂರಿಂದ ಶುರು ಮಾಡಿ ಮಲೆಮಹದೇಶ್ವರ ಹಿಲ್ಸ್ ಕಡೆ ಹೋಗ್ತೀವಿ. ದೊಡ್ಡ ಮಲೆಮಹದೇಶ್ವರ ಕಾಡುಗಳು ಮಧ್ಯದಲ್ಲಿ ಹೋದರೆ ನಮಗೆ ಟೆಂಪಲ್ ಸಿಗ್ತದೆ, ಮಲೆಮಹದೇಶ್ವರ ಬೆಟ್ಟ. ಅದಾದ ನಂತರ ಬಂದು ಮೆಟ್ಟೂರು ಡ್ಯಾಮ್ ಮತ್ತು ವೀರಪ್ಪ ಇದ್ದಂಥ ಜಾಗಗಳಿಗೆಲ್ಲ ಹೋಗ್ತೀವಿ. ಅದಾದ ನಂತರ ಸೇಲಂಗೆ ಹೋಗ್ಬಿಟ್ಟು ಅಲ್ಲಿ ಮುರುಗನ್ ಟೆಂಪಲ್, ದೊಡ್ಡ ಮುರುಗನ್ ಟೆಂಪಲ್ ಇದೆ ಆಯಿತಾ. ಆಮೇಲೆ ಮಧುರೈ, ಧನುಷ್ಕೋಡಿ, ಮತ್ತು ಒಂದು ಜ್ಯೋತಿರ್ಲಿಂಗ ನೋಡ್ತೀವಿ. ಆಮೇಲೆ ಕನ್ಯಾಕುಮಾರಿ, ಆಮೇಲೆ ಕೇರಳಕ್ಕೆ ಹೋಗ್ತೀವಿ. ಕೇರಳದಲ್ಲಿ ಸ್ವಲ್ಪ ಜಾಗಗಳು ನೋಡ್ತೀವಿ. ತುರುವೇಕೆರೆ ಟೌನ್ ನೋಡಿ ಹೇಗಿದೆ ಅಂತೇಳಿ. ಇಲ್ಲಿಂದ ಇನ್ನೇನು 1 ಕಿಲೋಮೀಟರ್ ಇದೆ ಗುರು. ಆ ಎಂಗೇಜ್ಮೆಂಟ್ ಹಾಲ್ಗೆ ಹೋಗಿ ಅಲ್ಲಿ ಫಂಕ್ಷನ್ ಮುಗಿಸ್ಕೊಂಡು ಮತ್ತೆ ಬೇರೆ ಪ್ಲ್ಯಾನ್ಸ್ ಇದೆ, ಫಸ್ಟ್ ಅಲ್ಲಿಗೆ ಹೋಗೋಣ. ಸೂಪರ್ ಅಕ್ಕ ನೀನು. ಎಲ್ಲೋ ಫಂಕ್ಷನ್, ಯಾವುದು ಹಾಲು ಇದೆ ಅನ್ಸುತ್ತೆ. ಅಕ್ಕ, ತೇಜಸ್ ಅವ್ರದ್ದು ಫಂಕ್ಷನ್ ಇಲ್ಲ ಅಲ್ಲ, ಅಪೋಸಿಟಾ? ಓ ಅಲ್ಲಿರಾ? ಓಕೆ ಅಕ್ಕ, thank you. ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಗೌತಮ್ ಗೌಡ. ನಾವು ತೇಜಸ್ ಅವ್ರದ್ದು ಎಂಗೇಜ್ಮೆಂಟ್ ಮುಗಿಸಿ ಸೊ ತುರುವೇಕೆರೆಲ್ಲ ಇದ್ವಿ. ಸೊ ಇಲ್ಲಿಗೆ ನಾವು ನಮ್ಮ ಲಾಸ್ಟ್ ರೈಡಲ್ಲಿ ಬಡ್ಡಿ ಬ್ಲಾಗ್ ಬಂದಿದ್ರು ಮತ್ತು ಅವ್ರ ಫ್ರೆಂಡ್ ವಿಂಟೇಜ್ ಕನ್ನಡಿಗವರು. So hi bro. So ಇವ್ರನ್ನ ನೋಡಿರ್ತೀರ ನೀವು, ಸ್ವಲ್ಪ ಫೇಮಸ್ ಇದ್ದಾರೆ ವಿಂಟೇಜ್ ಕನ್ನಡಿಗವರು. ಬಡ್ಡಿ ಬ್ರೋ ಹಾಯ್, ನಮ್ಮ ಹಳೆ ದೋಸ್ತಿ, ಹಳೆ ರೈಡಲ್ಲಿದ್ದವರು, ದೊಡ್ಡ ಟ್ರಿಪ್ ಮಾಡೋಕ್ಕೆ ಹೊರಟಿದ್ದಾರೆ. ಮತ್ತೆ ಹೇಳ್ತೀನಿ ಏನು. ಇಲ್ಲಿಂದ ನಾವು ನೆಕ್ಸ್ಟ್ ಹೋಗ್ತಿರೋದು ಮೈಸೂರು ಕಡೆ. ಸೊ ನಾನು ಏನೇ ಇದ್ದರೂ ಈ ಧನುಷ್ಕೋಡಿದು ಟ್ರಿಪ್ಪದು ಏನೇ ಒಂದು ವಿಷಯ ಇದ್ದರೂ ಎಪಿಸೋಡ್ 2 ಅಲ್ಲಿ ಮೈಸೂರಿಂದ ಶುರು ಮಾಡ್ತೀನಿ. ನಮ್ದು ಏನೇನೋ ಪ್ಲ್ಯಾನ್ಸ್ ಏನೇನೋ ಆಯಿತು ಗುರು. ಇಲ್ಲಿಂದ ಹೊರಡೋದು ಇನ್ನೊಂದು ಆಲ್ಮೋಸ್ಟ್ 100 ಕಿಲೋಮೀಟ್ರ್ ಇದೆ, 116 ಆಗ್ತದೆ. ಚೆನ್ನಾಗಿದೆ ವಾತಾವರಣ. ನಮ್ಮೂರ ಕಡೆ ಮಳೆ, ಬಟ್ ಇಲ್ಲಿ ಕೂಡ ಸಣ್ಣದಾಗಿ ಮಳೆ ಶುರುವಾಗಿದೆ. ಆನ್ the way Mysuru ಹೋಗುವಾಗ ನಾವಿವಾಗ ಮೈಸೂರು ಹೋಗ್ತಾ ಇದ್ದೀವಿ. ಮೈಸೂರಿಂದ ನಾಳೆಯಿಂದ ತಮಿಳ್ನಾಡುದು ಏನೋ ಎಪಿಸೋಡ್ ಏನಿದೆ ಅದನ್ನು ನಾಳೆಯಿಂದ ಶುರು ಮಾಡ್ತೀನಿ. ಸೊ ಮೈಸೂರಿಗೆ ಹೋಗುವ ದಾರಿ ಮಾತ್ರ ದಾರಿ ಏನು ಪೂರ್ತಿ ಮಳೆ ಮಳೆ ಮಂಜು, ಏನು ಗೊತ್ತಾಗ್ತಾನೆ ಇಲ್ಲ. ರೇನ್ಕೋಟ್ ಏನೋ ಇದೆ, ಬಟ್ ಆದರೂ ಸಾಗೋ ದಾರಿ ಸ್ವಲ್ಪ ಕಷ್ಟ ಇವಾಗ. ಅದು KSRTC ಲಾರಿಗಳು ಸಿಕ್ಬಿಟ್ರೆ ಏನು ಸಾಗೋದೇ ಇಲ್ಲ ದಾರಿ. ಬೈಕ್ ವಿನಯ್ದು ಸ್ವಲ್ಪ ಇಶ್ಯೂ ಆಯಿತು, ಹಂಗೆ ಬೈಕಲ್ಲಿ ನಿಲ್ಲಿಸ್ಬಿಟ್ಟು ಇಲ್ಲೇ ಒಂದು ವೆಲ್ಡಿಂಗ್ ಶಾಪಿಗೆ ಬಂದು ಸರಿ ಮಾಡ್ತಾ ಇದ್ವಿ. ಡ್ರಿಲ್ ಮಾಡ್ತಾ ಇದ್ದಾನೆ. ಸೊ ಹಿಂಗೆ ಆನ್ the way ಹೋಗುವಾಗ ಏನಾರು ಆಗ್ತಾ ಇರುತ್ತೆ ಸಣ್ಣ ಪುಟ್ಟದು, ಏನೂ ಮಾಡೋಂಗಿಲ್ಲ. ಸೊ ಇನ್ನೂ ಇಲ್ಲಿಂದ ಒಂದು 80 ಕಿಲೋಮೀಟರ್ ಇದೆ ಮೈಸೂರಿಗೆ. ಸೊ ಫಸ್ಟು ಮೈಸೂರು ಹೋಗ್ಬೇಕು. ಸಣ್ಣದಾಗಿ ಮಳೆ ಬರ್ತಿದೆ. ಇದು ಯಾವುದು ಗುರು, ಕುಣಿಗಲ್ ಕೆರೆನಾ? ನಾವು ಆ್ಯಕ್ಚುಲಿ ಕುಣಿಗಲ್ ಮೇಲೆ ಹೋಗ್ತಾ ಇದ್ದೀವಿ. ಮೈಟ್ ಬಿ ಇದು ಕುಣಿಗಲ್ ಕೆರೆನಾ ಅನ್ಸುತ್ತೆ. ಕುಣಿಗಲ್ ಕೆರೆ ಅದೊಂದು ಸಾಂಗ್ ಇತ್ತು. Mysuru 92 kilometre, Chamarajanagar 150 kilometre, Pandavapura 65 kilometre. ನಾವು ಪಾಂಡವಪುರದಿಂದ ರೈಟ್ ತಗೊಳ್ಬೇಕು ಅನ್ಸುತ್ತೆ, ನೋಡೋಣ. ಚುಂಚನಹಳ್ಳಿ. ಡೋಂಟ್ ಗಾಬ್ರಿ, ಟೇಕ್ ಧೈರ್ಯ. ಓಕೆ ಅಣ್ಣ, ಧೈರ್ಯ ತಗೊಂಡು ಓವರ್ಟೇಕ್ ಮಾಡ್ಬಿಡ್ತೀನಿ. ಎಂಥ ವ್ಯೂ ಮಾರಾಯ, ಎಂಥ ಟೆಂಪಲ್, ಸಖತ್ತಾಗಿದೆ. ಯಾವ ಟೆಂಪಲ್ ಇದು ಗೊತ್ತಾಗ್ತಿಲ್ಲ. ಶ್ರೀ ಲಕ್ಷ್ಮೀ ನಾರಾಯಣ ಸ್ವಾಮಿ ದೇವಾಲಯ, ಸಾರಿ ಕಲ್ಯಾಣ ಮಂಟಪ. ಹಾಂ, ಶ್ರೀ ಲಕ್ಷ್ಮೀ ನಾರಾಯಣ ಸ್ವಾಮಿ ದೇವಸ್ಥಾನ ಚೆನ್ನಾಗಿದೆ. ಸ್ವಾಮಿ ಕಾಪಾಡಪ್ಪ. ಸ್ನೇಹಿತರೆ, ಇಲ್ಲಿಗೇನೆ ಕನ್ನಂಬಾಡಿ ಕಟ್ಟೆ ಕಾಣ್ತಿದೆ ಸ್ನೇಹಿತರೆ. ಬೃಂದಾವನಕ್ಕೆ ದಾರಿ ಇದೇ ತಾನೇ ಕನ್ನಂಬಾಡಿ ಕಟ್ಟೆ, ಮೈಸೂರಿದು ವಿಶ್ವೇಶ್ವರಯ್ಯ ಕಟ್ಟಿದ ಕಟ್ಟೆ. ಸಖತ್ತಾಗಿದೆ ಮಾರ್ರೆ. ಆ್ಯಕ್ಚುಲಿ ಬೃಂದಾವನ ನೋಡಬಹುದಿತ್ತು. ಆಹಾ ಹಾ ಹಾ, ಏನ್ ವ್ಯೂ ಮಚ್ಚ, ಹೆಂಗ್ ಕಾಣ್ತಿದೆ ಇವರು. ಹಾ, ಕನ್ನಂಬಾಡಿ. ಕನ್ನಂಬಾಡಿ ವ್ಯೂ ಹೇಗೆ ಕಾಣ್ತಿದೆ ಅಂದ್ರೆ ಕ್ಲಾಸಿಕ್ ಮಾತ್ರ. ಮೈಸೂರಿನ ಕನ್ನಂಬಾಡಿ ಕಟ್ಟೆಗೆ ಸುಸ್ವಾಗತ. ಆ ಕಡೆ ಹೋದ್ರೆ ಬೃಂದಾವನ ದಾರಿ ಅದು ಆ್ಯಕ್ಚುಲಿ. ಇನ್ನೇನು ಮೈಸೂರು ಹತ್ತತ್ರ ಬಂದ್ವಿ, ಇನ್ನೇನು ಒಂದು 13 ಕಿಲೋಮೀಟರ್ ಇದೆ. ನಾವು ಮೈಸೂರಲ್ಲಿ ಹೋಗಿ ಫಸ್ಟ್ ರೂಮ್ ಹುಡುಕ್ಬೇಕು ಮಾರಾಯ, ಆಯಿತಾ? ನಾಳೆ ನಮ್ಮದು ತಮಿಳ್ನಾಡಿನ ಜರ್ನಿ ಸ್ಟಾರ್ಟ್ ಆಗ್ತದೆ. ಯಾವುದೊಂದು ಲಾಡ್ಜ್ ಹುಡುಕಿದ್ವಿ.